ಎಲ್ಲ ರೈತರಿಗೂ ನಮಸ್ಕಾರ. ಇವತ್ತು ಒಂದು ನೂರು ಪೀಸ್ದು ಕಾಪರ್ ಮಳೆದು ಆರ್ಡ್ರ್ ಇತ್ತು, ತೆಂಗಿನ ಮರಕ್ಕೆ ಹೊಡಿಲಿಕ್ಕೆ, ನುಸಿ ರೋಗ ಕಂಟ್ರೋಲ್ ಆಗಲಿ ಅಂತ ಹೇಳ್ಬಿಟ್ಟು. ಕೆಲವೊಂದು ರೈತರು ಫೋನ್ ಮಾಡಿದಾಗೆಲ್ಲ ಕೇಳ್ತಾಯಿದ್ರು, ನಮ್ಮ ಮರದಲ್ಲಿ ಕಾಪರ್ ಮಳೆ ಒಳಗಡೆ ಹೋಗ್ತಿಲ್ಲ ಅಂತ ಹೇಳ್ಬಿಟ್ಟು. ಸೊ ಸ್ಟೆಮ್ಮು ತುಂಬ ಹಾರ್ಡಾಗಿತ್ತು ಅಂದರೆ, ಅಂದರೆ ತೇವಾಂಶ ಕಡಿಮೆ ಇತ್ತಂದರೆ ಆ ಟೈಮಲ್ಲಿ ಇದು ಕಾಪರ್ ರಾಡು ಹೋಗೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೇನೋ. ಸೊ ಅದನ್ನು ಈಸಿ ಮಾಡಲಿಕ್ಕೆ ನಾವು ಈ ಥರ ಒಂದು ಎಸ್ ಎಸ್ ಮಳೆನ ಯೂಸ್ ಮಾಡಿಬಿಟ್ಟು, ಇದ್ರದ್ದು ಟಿಪ್ ಬಂದ್ಬಿಟ್ಟು ಸ್ವಲ್ಪ ಈ ಥರ ಚೂಪಾಗಿರುತ್ತೆ. ಸೊ ಇದನ್ನು ಯಾವ ಥರ ಹೊಡಿಬೇಕಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ಥರ ಹೊಡಿಬೇಕು ಅಂತ ಹೇಳ್ಬಿಟ್ಟು. ಇದು ಹೊಡೆದಾದ್ಮೇಲೆ ಇದು ಸ್ವಲ್ಪ ಅಲ್ಲಿ ಹೋಲ್ ಫಾರ್ಮೇಷನ್ ಆಗುತ್ತೆ. ಅದಾದ ನಂತರ ಇದನ್ನ ಈ ಥರದ್ದು ಕಾಪರ್ ಮಳೆನ ಈಸಿಯಾಗಿ ನಾವು ಒಳಗಡೆ ಹಾಕ್ಬೋದು. ಬೇಸಿಗೆ ಟೈಮಲ್ಲೂ ಸಹ ಹಾಕ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಸೊ ಇದನ್ನು ನೋಡೋಣ, ಇದನ್ನು ಯಾವ ಥರ ಇನ್ಸರ್ಟ್ ಮಾಡಬೇಕಂತ ಹೇಳ್ಬಿಟ್ಟು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಇವತ್ತೊಂದು ನೂರು ಪೀಸ್ದು ಆರ್ಡ್ರ್ ಇತ್ತು. ಸೊ ಆ ರೈತರಿಗೆ ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ. ಇದನ್ನು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಇದು ಕಾಪರ್ ನೋಡ್ಬೋದು. ಇದು ಸಿಕ್ಸ್ ಇಂಚ್ ಲೆ ಸೆವೆನ್ ಇಂಚ್ ಲೆಂತ್ ಇದೆ ಇದು ಕಾಪರ್ದು. So six M M thickness ಬರುತ್ತೆ. ಇಷ್ಟು ಪ್ಯೂರಿಟಿ ಇದೆ ಅಂತ ನೋಡ್ಬೋದು. ಯಾರಾದರೂ ಬೇಕಿದ್ದರೆ ರೈತರು ನುಸಿ ರೋಗ ಇರ್ತಕ್ಕಂಥವ್ರು ಅವರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರಿಗೆ ಕಳಿಸ್ಕೊಡ್ತೀವಿ ನಾವು. ಅಷ್ಟು ತುಂಬ ಜನಕ್ಕೆ ಶೇರ್ ಮಾಡಿ, ಎಲ್ಲ ರೈತರಿಗೂ ಲಾಭ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. Thank you.